ಬಹಳ ಉಪಯುಕ್ತವಾದ ಪುಸ್ತಕಗಳು ಅಂತ ಹೇಳಿದೆ. ಯಾಕೆ ಅಂತಂದರೆ ಆರೋಗ್ಯಕ್ಕೆ ಸಂಬಂಧಪಟ್ಟದ್ದು ನಮಗೆ ನಿಮಗೆ ಎಲ್ಲರಿಗೂ ಸಂಬಂಧಪಟ್ಟಂತಹ ವಿಚಾರ. ಅದರ ಬಗ್ಗೆ ತಿಳ್ಕೊಳ್ಬೇಕು ಅನ್ನುವಂತಹ ಕುತೂಹಲ, ಆಸಕ್ತಿ ಎಲ್ರಿಗೂ ಇರುತ್ತೆ. ಆ ಕುತೂಹಲ ಮತ್ತು ಆಸಕ್ತಿಯನ್ನು ಪೂರೈಸುವಂತಹ ಉಪಯುಕ್ತತೆ ಈ ಪುಸ್ತಕಗಳಿಗೆ ಇವೆ. ಈಗ ಹನ್ನೆರಡು ಪುಸ್ತಕಗಳು ಬಿಡುಗಡೆಯಾಗಿವೆ. ಒಟ್ಟಾರೆ ಈ ಚಿಂತನ ಮಾಲೆಯಲ್ಲಿ ನಲವತ್ತೈದು ಪುಸ್ತಕಗಳು ಇಲ್ಲಿವರೆಗೆ ಬಂದಿವೆ ಅಂತ ಡಾಕ್ಟರ್ ವಸುಂಧರಾ ಭೂಪತಿಯವರು ಹೇಳಿದರು. ಇದು ನಿಜಕ್ಕೂ ಒಳ್ಳೆಯ ಸಾಧನೆ ಮತ್ತು ಕನ್ನಡ ಓದುಗರಿಗೆ ಕೊಟ್ಟಂತಹ ಒಂದು ಉಪಯುಕ್ತವಾದ ಕೊಡುಗೆ ಅಂತ ಭಾವಿಸಿ ನಾನು ಅವರನ್ನು ಮತ್ತೊಮ್ಮೆ ಅಭಿನಂದಿಸ್ತೇನೆ. ಸಾಮಾನ್ಯವಾಗಿ ಆಯುರ್ವೇದ, ಇಂಗ್ಲಿಷ್ ವೈದ್ಯ ಪದ್ಧತಿ ಇವ್ರ ನಡುವೆ ಒಂದು ಸ್ವಲ್ಪ ಏನು ಸ್ಪರ್ಧೆ, ಒಂಥರ ಆ ಆಯುರ್ವೇದದವ್ರ ಬಗ್ಗೆ ಮಾತಾಡೋದಕ್ಕೂ ಒಂದು ರೀತಿಯಲ್ಲಿ ತಿರಸ್ಕಾರವನ್ನು ನೋಡೋ ನಿಂದ ನೋಡುವಂಥ ಇಂಗ್ಲೀಷ್ ಪದ್ಧತಿಯ ವೈದ್ಯರು ಇರುವಂಥ ಕಾಲದಲ್ಲಿ ಆಯುರ್ವೇದ ಪದ್ಧತಿಗೆ ಸೇರಿದಂಥ ಸಂಪಾದಕರು ಅವರಿಗೆ ಒತ್ತಾಸೆಯಾಗಿ ಹೆಚ್ಚಿನ ಭಾಗ ಇಂಗ್ಲೀಷ್ ವೈದ್ಯ ಪದ್ಧತಿಗೆ ಸಂಬಂಧಪಟ್ಟಂಥ ಲೇಖಕರು ಈ ಚಿಂತನ ಮಾಲೆಯಲ್ಲಿದ್ದಾರೆ. ಬಹಳ ಒಂದು ಆರೋಗ್ಯಕ್ಕೆ ಪೂರ್ಣವಾದಂಥ ಒಂದು ಸಂಗತಿ ಇದು ಅಂತ ನಾನು ಭಾವಿಸಿದ್ದೇನೆ. ಯಾಕೆಂದರೆ ಇವತ್ತೇನಾಗಿದೆ ಅಂತಂದರೆ ಸಾವಿರಾರು ವರ್ಷಗಳ ಒಂದು ಪರಂಪರೆ ಇರುವಂತಹ ಹಲವು ವೈದ್ಯ ಪದ್ಧತಿಗಳಿದ್ದಾವೆ ಈ ದೇಶದಲ್ಲಿ. ಇದರಲ್ಲಿ ಯಾವುದು ಹೆಚ್ಚು ಯಾವುದು ಕಮ್ಮಿ ಅಲ್ಲ. ಅಫ್ಕೋರ್ಸ್ ಇಂಗ್ಲೀಷ್ ವೈದ್ಯ ಪದ್ಧತಿಯಲ್ಲಿ ಹೆಚ್ಚೆಚ್ಚು ಸಂಶೋಧನೆಗಳು ನಡೆದಿದ್ದಾವೆ, ಹೆಚ್ಚೆಚ್ಚು ಹೊಸ ಹೊಸ ಆವಿಷ್ಕಾರಗಳು ಆಗಿದ್ದಾವೆ. ಬೇರೆ ಪದ್ಧತಿಗಳಲ್ಲಿ ಅಷ್ಟೊಂದು ಆಗಿಲ್ಲ. ಆದರೆ ಇಂಗ್ಲೀಷ್ ವೈದ್ಯ ಪದ್ಧತಿಯೂ ಸಹ ಅವುಗಳ ಉತ್ತಮ ಅಂಶಗಳನ್ನು ಗ್ರಹಿಸೋದಾದರೆ, ತನ್ನ ಶಿಕ್ಷಣ ಕ್ರಮದಲ್ಲಿ ಅದನ್ನೆಲ್ಲ ಅಳವಡಿಸ್ಕೊಳ್ಳೋದಾದರೆ ಬಹಳ ಒಳ್ಳೆಯದು. ಆದರೆ ನಮ್ಮ ವೈದ್ಯ ಶಿಕ್ಷಣ ಕ್ರಮದಲ್ಲಿ ಆಗಲಿ ವೈದ್ಯರಿಗಾಗಲಿ ಅಂತಹ ಉತ್ಸಾಹ ಇಲ್ಲ. ಇದು ಒಂದು ಒಂದು ಸ್ವಲ್ಪ ನಾವೆಲ್ಲ ಯೋಚಿಸಬೇಕಾದಂಥ ವಿಚಾರ ಅಂತ ನಾನು ಭಾವಿಸ್ತೇನೆ. ಈ ಮಾಲೆಯಲ್ಲಿ ಅನೇಕ ಒಳ್ಳೆಯ ಪುಸ್ತಕಗಳು ಚರ್ಮ ರೋಗಗಳಿಗೆ ಸಂಬಂಧಪಟ್ಟಂತೆ, ಹರೆಯದವರ ಮನೋಲೋಕಕ್ಕೆ ಸಂಬಂಧಪಟ್ಟಂತೆ, ಕಣ್ಣಿನ ಕಾಯಿಲೆಗೆ, ಮಕ್ಕಳ ಅಲ್ಲಿಂದ ಮನಸ್ಸು ಮತ್ತು ದೇಹ ಇವೆರಡಕ್ಕೂ ಬಹಳ ಹತ್ತಿರದ ಸಂಬಂಧ ಇದೆ. ದೇಹದ ಕಾಯಿಲೆಗಳಿಗೆ ಮನಸ್ಸು ಕಾರಣವಾಗ್ಬೋದು, ಮನಸ್ಸಿನ ಆತಂಕ ಅವ್ಯವಸ್ಥೆಗೆ ದೇಹದ ಕಾಯಿಲೆಯೂ ಕಾರಣ ಆಗ್ಬೋದು. ಆದ್ದರಿಂದ ಇವೆರಡನ್ನೂ ಕುರಿತಂತಹ ಒಂದು ಸಮತೂಕದ ಬರಹ ಸಹ ಈ ಮಾಲೆಯಲ್ಲಿ ಇದೆ. ಇದೇ ಸಂದರ್ಭದಲ್ಲಿ ಡಾಕ್ಟರ್ ಸಿ ಆರ್ ಚಂದ್ರಶೇಖರ್ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸುವಂತಹ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸಿದ್ದು ಬಹಳ ಸೂಕ್ತವಾದ ವಿಚಾರ. ಯಾಕೆಂದರೆ ಇದು ಒಂದು ನಿಮಿತ್ತ ಅವರಿಗೆ ಪದ್ಮಶ್ರೀ ಬಂದಿದೆ ಅನ್ನೋದು. ಅದಕ್ಕಿಂತ ಮುಖ್ಯವಾಗಿ ಅವರು ಕನ್ನಡದ ವೈದ್ಯಕೀಯ ಬರಹಗಳ ಅಧ್ವರ್ಯು, ಮುಂಚೂಣಿಯಲ್ಲಿರುವಂತಹ ಲೇಖಕ. ಈಗಾಗಲೇ ಹೇಳಿದಂತೆ ನೂರಾರು ಪುಸ್ತಕಗಳನ್ನು ಬರೆದಿದ್ದಾರೆ. ಲೆಕ್ಚರ್ಗಳ ಮೂಲಕ ಸ್ವತಃ ಪ್ರಾಧ್ಯಾಪಕರಾಗಿ ಮತ್ತು ಬರಹಗಾರರಾಗಿ, ಅದೆಲ್ಲದಕ್ಕಿಂತ ದೊಡ್ಡದಾಗಿ ಅವರು ಸಾಮಾಜಿಕ ಸೇವಾ ಕ್ಷೇತ್ರದಲ್ಲಿ ಅವರ ಪರಿಣತಿಯನ್ನು ಬಳಸಿಕೊಂಡು ಮಾಡ್ತಾ ಇರುವಂತಹ ಅದ್ಭುತವಾದ ಕೆಲಸ ಇದೆಯಲ್ಲ, ಅದು ಬಹಳ ದೊಡ್ಡದು. ಒಂದು ಸ್ವಯಂ ಸೇವಾ ಸಂಸ್ಥೆಯನ್ನು ಸ್ಥಾಪಿಸಿ ಅದರ ಮೂಲಕ ಅವರು ನಿವೃತ್ತರಾದ ಮೇಲೆ ಪ್ರತಿನಿತ್ಯ ನೂರಾರು ಜನ ಮಾನಸಿಕ ಆತ ಅಸ್ವಸ್ಥತೆ, ಆತಂಕ ಇರುವವರಿಗೆ ಸಮಾಲೋಚನೆಯ ಮೂಲಕ ಒಂದು ಸಮಾಧಾನವನ್ನು, ಒಂದು ನಿರ್ವಹಣೆ ಮಾಡುವ ಕೆಲಸವನ್ನು ಮಾಡ್ತಾ ಇದ್ದಾರೆ. ಹೀಗೆ ಬಿಡುವಿಲ್ಲದ ರೀತಿಯಲ್ಲಿ ವೈದ್ಯಕೀಯ ಸೇವೆಯಲ್ಲಿ ಮತ್ತು ಸಾಮಾಜಿಕ ಸೇವೆಯಲ್ಲಿ ತೊಡಗಿಕೊಂಡಿರುವಂತಹ ಡಾಕ್ಟರ್ ಸಿ ಆರ್ ಚಂದ್ರಶೇಖರ್ ಅವರಿಗೆ ಈ ಸಂದರ್ಭದಲ್ಲಿ ಗೌರವವನ್ನು ಅರ್ಪಿಸಿರೋದು ಬಹಳ ಅರ್ಥಪೂರ್ಣ ಅಂತ ನಾನು ಭಾವಿಸ್ತೇನೆ. ಒಂದು ವಿಶೇಷ, ಆರೋಗ್ಯ ಚಿಂತನ ಮಾಲೆಯ ಪುಸ್ತಕಗಳ ಬಿಡುಗಡೆಗೆ ನನ್ನನ್ನು ಯಾಕೆ ಕರೆದ್ರು ಅನ್ನುವ ಒಂದು ಸಮಸ್ಯೆ ನನಗೆ ಬಂತು. ಆದರೆ ಡಾಕ್ಟರ್ ವಸುಂಧರಾ ಭೂಪತಿಯವರು ನನಗೆ ಬಹಳ ಆಪ್ತರಾದದ್ರಿಂದ ಅವರು ಹೇಳಿದ ಮಾತನ್ನು ತೆಗೆದಾಕ್ಲಾರ್ದೆ ನಾನು ಒಪ್ಕೊಂಡೆ. ಆದರೆ ಅದರ ಜೊತೆಯಲ್ಲಿ ಆರೋಗ್ಯ ಎಲ್ಲರಿಗೂ ಸಂಬಂಧಪಟ್ಟದ್ದು, ನನಗೂ ಸಂಬಂಧಪಟ್ಟದ್ದು. ಅದರಲ್ಲೂ ವಯಸ್ಸಾಗಿರುವ ವ್ಯಕ್ತಿ ಆಗಿರೋದ್ರಿಂದ ಇವರು ಬರೆದಿರುವ ಅನೇಕ ಕಾಯಿಲೆಗಳಿಗೆ ನಾನು ಅನೇಕ ವರ್ಷಗಳಿಂದ ಆಶ್ರಯ ಕೊಟ್ಟಿದ್ದೀನಿ. ಅನೇಕ ಜನ ವರ್ಚುವಲಿ ನೂರಾರು ಅನ್ನಬಹುದಾದ ವೈದ್ಯರನ್ನು ನಾನು ಕಂಡು ನನ್ನ ಕಾಯಿಲೆಗಳ ಬಗ್ಗೆ ಸಮಾಲೋಚನೆಯನ್ನು ಮಾಡಿದ್ದೇನೆ. ಆದ್ದರಿಂದ ಒಂದು ಗಾದೆ ಇದೆ ನೋಡಿ, ಹಳೆಯ ರೋಗಿ ಹೊಸ ವೈದ್ಯನಿಗಿಂತ ಎಷ್ಟೋ ಮೇಲು ಅಂತ. ಆದ್ದರಿಂದ ಹಳೆಯ ರೋಗಿ ಹೊಸ ವೈದ್ಯನಿಗಿಂತ ಮೇಲು ಅಂತ ಬಹುಶಃ ನನ್ನನ್ನು ಕರೆಸಿದರೆ ಅಂತ ಕಾಣುತ್ತೆ. ಇವತ್ತು ಆರೋಗ್ಯದ ಬಗ್ಗೆ ಹಿಂದೆಂದೂ ಇಲ್ಲದಿದ್ದಂತಹ ಒಂದು ಎಚ್ಚರ, ಒಂದು ಆಸಕ್ತಿ ನಮ್ಮ ದೇಶದಲ್ಲಿ ಮತ್ತು ಇಡೀ ಜಗತ್ತಿನಲ್ಲೇ ನಾವು ಕಾಣಬಹುದು. ಇದಕ್ಕೆ ಕಾರಣ ಇದೆ. ಹೆಚ್ಚೆಚ್ಚು ವಿದ್ಯಾವಂತರಾದಂತೆ ಹೆಚ್ಚೆಚ್ಚು ಆಧುನಿಕ ಮನೋಪ್ರವೃತ್ತಿ ಬರುತ್ತೆ. ನಾವು ಚಿಕ್ಕವರಾಗಿದ್ದಾಗ, ನಾನು ಹಳ್ಳಿಯಲ್ಲಿ ಹುಟ್ಟಿ ಬೆಳೆದವನು. ನಮ್ಮ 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 ಹಳ್ಳಿಗೆ ಹತ್ತಿರದ ಆಸ್ಪತ್ರೆ ಅಂದ್ರೆ ಆ ಕಾಲದಲ್ಲಿ ಹದಿನೈದು ಮೈಲಿ ದೂರ ಇತ್ತು. ಚಿಕ್ಕ ಮಕ್ಕಳಿಗೆ ಏನಾದರೂ ಕಾಯಿಲೆ ಆದರು ಅಂದರೆ ಹದಿನೈದು ಮೈಲಿ ಮಕ್ಕಳನ್ನು ಕರ್ಕೊಂಡೋಗೋ ಸ್ಥಿತಿ ಇರಲಿಲ್ಲ. ಅನೇಕ ರೀತಿಯ ಮೂಢನಂಬಿಕೆಗಳು, ಇದನ್ನು ನವಗ್ರಹ ಶಾಂತಿ ಮಾಡೋದು, ಅದು ಜ್ಯೋತಿಷಿಗಳನ್ನು ಕನ್ಸಲ್ಟ್ ಮಾಡೋದು, ಈ ಥರದ ಕೆಲಸಗಳು ನಡೀತಾ ಇದ್ದ ಹಾಗೆ ಆ ನಂಬಿಕೆಗಳ ಮೂಲಕವಾಗಿ ಒಂದು ಅಲ್ಪ ಸ್ವಲ್ಪ ಅವ್ರಿಗೆ ಸಮಾಧಾನ ಸಿಗ್ತಾ ಇತ್ತು. ಇವತ್ತು ಹಾಗಿಲ್ಲ. ಇವತ್ತು ಜನ ಎಚ್ಚೆತ್ತುಕೊಂಡಿದ್ದಾರೆ. ವೈದ್ಯಕೀಯ ಸೇವೆಯನ್ನು ಭಾಳ ಬೇಗ ಪಡೆಯೋದಕ್ಕೆ ಅವರಿಗೆ ಸಾಧ್ಯವಾಗ್ತಾ ಇದೆ. ಇದಕ್ಕೆ ಕಾರಣ ನಾನೀಗಾಗಲೇ ಹೇಳಿದಂತೆ ಜನ ಮುಂದುವರೆದಿದ್ದಾರೆ, ಶಿಕ್ಷಣ ಸಿಕ್ಕಿದೆ. ಸ್ವತಂತ್ರ ಬಂದ ಮೇಲಂತೂ ಅವರಿಗೆ ಪ್ರಜಾಪ್ರಭುತ್ವ ಮತ್ತು ಆರೋಗ್ಯ ನಮ್ಮ ಹಕ್ಕು ಅನ್ನುವಂಥ ಒಂದು ಅರಿವು ಮೂಡಿ ಬಂದಿದೆ. ಹಿಂದಿನ ಕಾಲದಲ್ಲಿ ಇದ್ದಂಥ ಅನೇಕ ಸಾಂಕ್ರಾಮಿಕ ರೋಗಗಳು ಇವತ್ತು ಇಲ್ಲ. ಒಂದೊಂದು ಹಳ್ಳಿಯೇ ಪೂರ್ತಿ ಕೊಚ್ಕೊಂಡು ಹೋಗುವಂತಹ ಕಾಯಿಲೆಗಳು ಬರ್ತಾ ಇದ್ವು ಅಂತೆ ಹಿಂದಿನ ಕಾಲದಲ್ಲಿ. ನಾವು ನೋಡಿಲ್ಲ, ಆದರೆ ನಾವು ಕೇಳಿದ್ದೀವಿ ನಮ್ಮ ಹಿಂದಿನ ವಯಸ್ಸಾದವರ ಮೂಲಕ. ಪ್ಲೇಗು, ಕಾಲ್ರ, ಟಿ ಬಿ, ಸಿಡುಬು, ಇತ್ತೀಚೆಗೆ ಏಡ್ಸು, ಕೊರೋನಾ, ಇಂತಹ ಸಾಂಕ್ರಾಮಿಕ ರೋಗಗಳಿಗೆಲ್ಲ ಆಧುನಿಕ ವೈದ್ಯ ಪದ್ಧತಿಯಲ್ಲಿ ಔಷಧಿಗಳನ್ನು ಕಂಡುಹಿಡಿದು ಅವು ಇಲ್ಲ, ಅವನ್ನು ಸಂಪೂರ್ಣ ನಿರ್ನಾಮ ಮಾಡುವಂತಹ ಒಂದು ಪ್ರಗತಿಯನ್ನು ನಮ್ಮ ದೇಶ ಮತ್ತು ಇಡೀ ಜಗತ್ತು ಸಾಧಿಸಿದೆ. ಅದರಿಂದ ಒಂದು ದೇಶ ಅಭಿವೃದ್ಧಿಯಾಗಿದೆ ಅಂದರೆ ಯಾವ ಅರ್ಥದಲ್ಲಿ ಅಭಿವೃದ್ಧಿಯಾಗಿದೆ ಅನ್ನೋದು ಬಹಳ ಮುಖ್ಯ. ಅಭಿವೃದ್ಧಿ ಅಂತಂದರೆ ನಮ್ಮಲ್ಲಿ ಈಗ ಇರುವ ಅರ್ಥ ಬಹಳ ಜನಗಳು ಏನು ತಿಳ್ಕೊಂಡಿದ್ದಾರೆ ಅಂದರೆ ಒಳ್ಳೊಳ್ಳೆ ಹೈವೇಗಳು, ಒಳ್ಳೊಳ್ಳೆ ವಿಮಾನ ನಿಲ್ದಾಣಗಳು, ದೊಡ್ಡ ದೊಡ್ಡ ಕಟ್ಟಡಗಳು, ಸ್ಟೇಡಿಯಂಗಳು, ಇವು ಅಭಿವೃದ್ಧಿಯ ದ್ಯೋತಕ ಅಂತೇಳಿ ಭಾವಿಸಿದ್ದಾರೆ. ಆದರೆ ನನ್ನ ಪ್ರಕಾರ ಒಂದು ದೇಶ ಬಹಳ ಚೆನ್ನಾಗಿ ಅಭಿವೃದ್ಧಿಯಾಗಿದೆ ಅಂದರೆ ಆರೋಗ್ಯ ಮತ್ತು ಶಿಕ್ಷಣ ಕ್ಷೇತ್ರದಲ್ಲಿ ಆ ದೇಶ ಏನು ಪ್ರಗತಿಯನ್ನು ಸಾಧಿಸಿದೆ ಅನ್ನೋದ್ರ ಮೇಲೆ. ಬರೀ ಪ್ರಗತಿಯಲ್ಲ, ಆ ದೇಶದ ಅತ್ಯಂತ ಬಡವರಿಗೆ ಅತ್ಯಂತ ಬಡವರಿಗೆ ಗುಣಮಟ್ಟದ ಆರೋಗ್ಯ ವ್ಯವ ಸವಲತ್ತು, ಗುಣಮಟ್ಟದ ಶಿಕ್ಷಣ ಸಿಗುವಂತೆ ಆದರೆ ನಿಜವಾಗಿ ಆ ದೇಶ ಅಭಿವೃದ್ಧಿಯಾಗಿದೆ ಅಂತೇಳಿ ನಾವು ತಿಳ್ಕೋಬೇಕು. ನಮ್ಮ ದೇಶ ಅಭಿವೃದ್ಧಿಯಾಗಿದೆಯೇ ಅಂತ ಪ್ರಶ್ನೆ ಮಾಡ್ಕೊಳ್ಳೋದಕ್ಕಿಂತ ಮುಂಚೆ ಬಡವರಿಗೆ ಈ ದೇಶದಲ್ಲಿ ಆರೋಗ್ಯ ಯಾವ ರೀತಿಯಲ್ಲಿ ವೈದ್ಯಕೀಯ ಸವಲತ್ತುಗಳು ಸಿಗ್ತಾ ಇದ್ದಾವೆ, ಶಿಕ್ಷಣ ಬಡವರ ಮಕ್ಕಳುಗಳಿಗೆ ಗೌರ್ಮೆಂಟ್ ಸ್ಕೂಲ್ಗಳು ಪ್ರಾಥಮಿಕ ಶಿಕ್ಷಣ ಯಾವ ರೀತಿ ಇದೆ, ಹಳ್ಳಿ ಹಳ್ಳಿಗಳಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು ಯಾವ ರೀತಿಯಲ್ಲಿ ನಡೀತಾ ಇದ್ದಾವೆ, ಇದು ಬಹಳ ಮುಖ್ಯ ಅಂತ ನಾನು ತಿಳ್ಕೊಳ್ತೇನೆ. ಆದ್ದರಿಂದ ಆರೋ ಒಂದು ಪ್ರಾಥಮಿಕ ಮಟ್ಟದಲ್ಲಿ ಅಂತಹ ಒಂದು ಸಮೃದ್ಧಿ ಮತ್ತು ತೃಪ್ತಿ ಇರುವಂತಹ ದೇಶವನ್ನು ನಾವು ಅಭಿವೃದ್ಧಿ ಹೊಂದಿದ ದೇಶ ಅಂತೇಳಿ. ಆ ಅರ್ಥದಲ್ಲಿ ನಮ್ಮ ದೇಶವನ್ನು ನಾನು ಸಂತೋಷದಿಂದ ಶಿಫಾರಸು ಮಾಡೋದಕ್ಕೆ ಇಷ್ಟಪಡೋದಿಲ್ಲ. ಅವರ ಎಲ್ಲ ಸ್ಟೇಟ್ ಬಜೆಟ್ಗಳು ಸೆಂಟ್ರಲ್ ಬಜೆಟ್ನಲ್ಲಿ ಆರೋಗ್ಯಕ್ಕೆ, ಶಿಕ್ಷಣಕ್ಕೆ ಅವರಿಡೋ ದುಡ್ಡು ಎಷ್ಟು ಗೊತ್ತೇ? ಎರಡು ಪರ್ಸೆಂಟು, ಮೂರು ಪರ್ಸೆಂಟು, ಮ್ಯಾಕ್ಸಿಮಮ್ ಅಂದರೆ ನಾಲ್ಕು ಪರ್ಸೆಂಟು. ಇದು ನಾವು ಎಷ್ಟು ಮಹತ್ವವನ್ನು ಆರೋಗ್ಯಕ್ಕೆ ಮತ್ತು ಶಿಕ್ಷಣಕ್ಕೆ ಕೊಡ್ತಾ ಇದ್ದೀವಿ ಅನ್ನೋದನ್ನು ನಾವು ಯೋಚನೆ ಮಾಡಿದರೆ ನಮ್ಮ ದೇಶದ ಬಜೆಟ್ಗಳನ್ನು ನೋಡಬೇಕು. ದೆಹಲಿ ಬಜೆಟ್ನಲ್ಲಿ ಅರವಿಂದ್ ಕೇಜ್ರಿವಾಲ್ ಅವರು ಇಪ್ಪತ್ತೈದು ಪರ್ಸೆಂಟನ್ನು ಈ ಬಾಬಿಗೆ ಇಟ್ರಂತೆ. ಅವ್ರು ಮಾಡಿದ ತಪ್ಪು ನೋಡಿ, ಎಷ್ಟು ದೊಡ್ಡ ತಪ್ಪು ಅಲ್ವಾ? ಈಗ ಜೈಲಿನಲ್ಲಿದ್ದಾರೆ. ಅವ್ರು ಮಾಡಿದ ತಪ್ಪಿಗೆ ಶಿಕ್ಷೆಯನ್ನು ನಮ್ಮ ಜನ ಕೊಡ್ತಾ ಇದ್ದಾರೆ. ಇರಲಿ, ಆ ವಿಚಾರಕ್ಕೆ ಹೋದರೆ, ಹೆಚ್ಚಿಗೆ ಹೋದರೆ ಅದು ರಾಜಕೀಯ ಆಗುತ್ತೆ. ಅದರಿಂದ ಅದನ್ನು ಚುನಾವಣಾ ಸಂದರ್ಭ ಇದು, ಅದನ್ನು ಮಾತಾಡೋದು ಬೇಡ, ಅದನ್ನು ಬಿಟ್ಕೊಳ್ಳೋಣ. ಆದರೆ ಕೆಲವು ದೇಶಗಳಲ್ಲಿ ಎಷ್ಟು ಒಳ್ಳೆಯ ಆರೋಗ್ಯ ವ್ಯವಸ್ಥೆ, ಶಿಕ್ಷಣ ವ್ಯವಸ್ಥೆ ಇದೆ ಅನ್ನೋದಕ್ಕೆ ಅತ್ಯುತ್ತಮ ಉದಾಹರಣೆ ಬ್ರಿಟನ್. ಅಲ್ಲಿ ನ್ಯಾಷನಲ್ ಹೆಲ್ತ್ ಸರ್ವಿಸ್ ಅನ್ನುವಂತಹ ಒಂದು ವ್ಯಾಪಕವಾದ ಒಂದು ವ್ಯವಸ್ಥೆ ಇದೆ. ಇಡೀ ದೇಶದ ಆಸ್ಪತ್ರೆಗಳನ್ನು ಸರ್ಕಾರವೇ ನಿರ್ವಹಿಸುವಂತಹ ಒಂದು ವ್ಯವಸ್ಥೆ. ಹಾಗೆ ಪ್ರೈಮರಿ ಎಜುಕೇಷನ್ನು ಸಹ ಅಷ್ಟೊಂದು ಚೆನ್ನಾಗಿದೆ. ಎಷ್ಟು ಚೆನ್ನಾಗಿದೆ ಅಂದರೆ ಭಾರಿ ಶ್ರೀಮಂತರು ಸಹ ಪ್ರೈವೇಟ್ ನರ್ಸಿಂಗ್ ಹೋಮ್ಗಳಿಗೆ ಸೇರ್ಕೊಳ್ಳೋದಿಲ್ಲ, ಅವ್ರ ಮಕ್ಕಳುಗಳನ್ನು ಪ್ರೈವೇಟ್ ಸ್ಕೂಲ್ಗಳಿಗೆ ಸೇರಿಸೋದಿಲ್ಲ, ಗೌರ್ಮೆಂಟ್ ಸ್ಕೂಲ್ಗಳಲ್ಲೇ ಕಳಿಸ್ತಾರೆ. ಯಾಕೆಂದರೆ ಗುಣಮಟ್ಟದ ದೃಷ್ಟಿಯಿಂದ, ಅಲ್ಲಿನ ಇನ್ಫ್ರಾಸ್ಟ್ರಕ್ಚರ್ ದೃಷ್ಟಿಯಿಂದ ಅಷ್ಟೊಂದು ಚೆನ್ನಾಗಿವೆ. ಹಾಗೆಯೇ ಸಮಾಜವಾದಿ ರಾಷ್ಟ್ರಗಳಲ್ಲಿ ಆರೋಗ್ಯ ವ್ಯವಸ್ಥೆ ಮತ್ತು ಶಿಕ್ಷಣ ವ್ಯವಸ್ಥೆ ತುಂಬ ಚೆನ್ನಾಗಿದೆ. ಹಿಂದಿನ ರಷ್ಯಾ, ಯುಗೋಸ್ಲಾವಿಯಾ ಮುಂತಾದ ದೇಶಗಳು, ಇವತ್ತು ಚೀನಾದಲ್ಲಿ ಚೀನಾದಲ್ಲಿ ನಾನು ಕೇಳಿದ್ದೀನಿ, ಬೇರ್ ಫುಟ್ ಡಾಕ್ಟರ್ಸ್ ಅನ್ನುವಂಥ ಒಂದು ವ್ಯವಸ್ಥೆ. ಅವರು ಹಳ್ಳಿಯ ಎಲ್ಲ ಮನೆಗಳಿಗೂ ವಾರಕ್ಕೊಂದ್ಸರಿ ಆದರೂ ಹೋಗಿ ಆ ಮನೆಯವರ ಆರೋಗ್ಯವನ್ನು ವಿಚಾರಿಸುವಂತಹ ವ್ಯವಸ್ಥೆ. ನಮ್ಮಲ್ಲಿ ಅಂಥ ವ್ಯವಸ್ಥೆ ಇಲ್ಲ. ಹೆಲ್ತ್ ಇನ್ಸ್ಪೆಕ್ಟರ್ಸ್ ಅಂತೇಳಿ ಇದ್ದಾರೆ, ಆದರೆ ಡಾಕ್ಟ್ರುಗಳು ಯಾರೂ ಹೋಗ್ತಾ ಇಲ್ಲ. ಇನ್ನೊಂದು ನನಗೆ ಬಗೆಹರಿದ ಸಮಸ್ಯೆ ಅಂದರೆ, ಸಾಮಾನ್ಯವಾದ ಆರೋಗ್ಯ ವಿಚಾರಗಳನ್ನು ಶಿಕ್ಷಣ ಮೂಲಕ ಕೊಡಬೇಕಾದ್ರೆ ಆರು ಐದು ಆರು ವರ್ಷದ ಡಿಗ್ರಿ ಕೋರ್ಸ್ನ ಅಗತ್ಯ ಇದೆಯೇ? ಅದನ್ನು ನನಗೆ ಗೊತ್ತಿಲ್ಲ. ನಾನೊಬ್ಬ ಸಾಮಾನ್ಯ, ನೀವೆಲ್ಲ ಇಲ್ಲಿ ಭಾಳ ಜನ ಪರಿಣತರಿದ್ದೀರಿ. ಎಂ ಬಿ ಬಿ ಎಸ್ ಆರು ವರ್ಷ, ಹಿಂದೆ ಎಲ್ ಎಂ ಪಿ ಅಂತೊಂದಿತ್ತು, ಮೂರು ವರ್ಷ ಶಿಕ್ಷಣವನ್ನು ಪಡೆದು ಹಳ್ಳಿ ಚಿಕ್ಕ ಚಿಕ್ಕ ಡಾಕ್ಟ್ರುಗಳು ಜನರಿಗೆ ಔಷಧಿಯನ್ನು, ಇಂಜೆಕ್ಷನನ್ನು ಕೊಡ್ತಾಯಿದ್ರು. ಕ್ಯೂಬಾ ಅಂತೇಳಿ ಒಂದು ದೇಶ ಇದೆ, ಭಾಳ ಪುಟ್ಟ ದೇಶ ಅದು. ಇಡೀ ಜಗತ್ತಿನಲ್ಲೇ ಅದ್ಭುತವಾದ ಆರೋಗ್ಯ ವ್ಯವಸ್ಥೆಯನ್ನು ಹೊಂದಿರುವಂತಹ ದೇಶ ಅದು. ಅದರ ಪಕ್ಕದಲ್ಲೇ ಇನ್ನೊಂದು ದೇಶ ಇದೆ, ಬಂಡವಾಳಶಾಹಿ ದೇಶ ಅದು, ಅಮೆರಿಕ. ಗೊತ್ತು ನಿಮಗೆಲ್ಲರಿಗೂ. ಇಡೀ ಪ್ರಪಂಚದಲ್ಲೇ ಮಹಾ costly health system health system ಅಂದರೆ ಅಮೆರಿಕಾದಲ್ಲಿ. ಬಡವರಿಗೆ ಅಮೆರಿಕಾದಲ್ಲಿ ಕಾಯಿಲೆ ಬರಬಾರ್ದು, ನಮ್ಮ ದೇಶದಲ್ಲೂ ಬರಬಾರ್ದು. ಬಡವರು ಸತ್ತಾರೆ ಸುಡಲಿಕ್ಕೆ ಸೌದಿಲ್ಲ, ಪರಶಿವನೇ ಬಡವರಿಗೆ ಸಾವ ಕೊಡಬೇಡ ಅಂತ ಒಂದು ಜನಪದ ತ್ರಿಪದಿ ಇದೆ. ಇಲ್ಲಿ ಇಲ್ಲಿಯೂ ಅಷ್ಟೇ, ಬಡವರಿಗೆ ಆರೋಗ್ಯ ಕೆಡೋದು ಬೇಡ, ಅವರಿಗೆ ಕಾಯಿಲೆ ಬರೋದು ಬೇಡ. ಯಾಕೆಂದರೆ ಅವರಿಗೆ ದುಡ್ಡು ಖರ್ಚು ಮಾಡೋದಕ್ಕೆ ಶಕ್ತಿ ಇಲ್ಲ. ಸರ್ಕಾರಿ ಆಸ್ಪತ್ರೆಗಳು ಚೆನ್ನಾಗಿಲ್ಲ. ಪ್ರೈವೇಟ್ ಡಾಕ್ಟ್ರುಗಳು ಹೋದರೆ ಅವರು ಯಾವ ರೀತಿ ದುಡ್ಡಿನ ಆಸೆಗೆ ಬಲಿ ಬಿದ್ದು ಜನರನ್ನು ಇದು ಮಾಡ್ತಾರೆ, ಸುಲಿತಾರೆ ಅನ್ನೋದು ನಮಗೆಲ್ಲರಿಗೂ ಗೊತ್ತು. ಅದರಿಂದ ನಿಜವಾಗಿ ಒಳ್ಳೆಯ ವ್ಯವಸ್ಥೆ ಅಂತಂದರೆ ಇವತ್ತು ಸರ್ಕಾರಿ ಆಸ್ಪತ್ರೆಗಳೇನಿದ್ದಾವೆ ಇವತ್ತು ಇರೋದು ಏನೇನೂ ಸಾಕಾಗೋದಿಲ್ಲ. ನನಗನ್ಸೋದು ಇದರ ಹತ್ತರಷ್ಟು ಸರ್ಕಾರಿ ಆಸ್ಪತ್ರೆಗಳು ಹೆಚ್ಚಾಗಬೇಕು. ಹಾಗೆ ಖಾಸಗಿ ಆಸ್ಪತ್ರೆಗಳು ಖಾಸಗಿ ಆಸ್ಪತ್ರೆಗಳ ಬಗ್ಗೆ ಮಾತನಾಡೋದೇ ಭಾಳ ಸ್ವಲ್ಪ. ಖಾಸಗಿ ಆಸ್ಪತ್ರೆಗಳು ಮತ್ತು ಡಾಕ್ಟ್ರುಗಳು ಇದರ ಬಗ್ಗೆ ಮಾತು ನನ್ನ ಅನುಭವಗಳನ್ನೇ ನಿಮ್ಮ ಎದುರುಗಡೆ ಹೇಳ್ಕೊಂಡ್ರೆ ಭಾಳ ಭಯಾನಕವಾದಂಥ ಅನುಭವಗಳಿದ್ದಾವೆ. ಆದರೆ ನಾನು ಹೇಳ್ಕೊಳಕ್ಕೆ ಹೋಗೋದಿಲ್ಲ, ಯಾಕೆಂದರೆ ಸಭೆಯಲ್ಲಿ ಭಾಳ ಜನ ಡಾಕ್ಟ್ರುಗಳು ಇರೋದ್ರಿಂದ ಅವ್ರನ್ನ ಹರ್ಟ್ ಮಾಡೋದಕ್ಕೆ ನಾನು ಹೋಗೋದಿಲ್ಲ. ಆದರೆ ಒಂದೇ ಒಂದು ಅನುಭವವನ್ನು ಹೇಳ್ತೀನಿ. ಎರಮನ್ನ ನನಗೆ ಕೆಟ್ರಾಕ್ಟ್ ಆಪ್ರೇಷನ್ ಮಾಡಿಸ್ಬೇಕಾಗಿತ್ತು. ನನಗೊಬ್ಬರು ಭಾಳ ಪ್ರಸಿದ್ಧ ವೈದ್ಯರಿದ್ದಾರೆ ಸಜ್ಜನರಾವ್ ಸರ್ಕಲಲ್ಲಿ, ನಾನು ಅವ್ರ ಹತ್ರಲೇ ಹೋಗೋದು. ಆದರೆ ಯಾರೋ ನಮ್ಮ ಸ್ನೇಹಿತರು ಹೇಳಿದರು ಅಂತೇಳಿ ಯಾವುದೋ ಒಂದು ಭಾಳ ಸ್ಟಾರ್ ಹೋಟೆಲ್ ಥರ ಇರೋ ಒಂದು ಕಣ್ಣಿನ ಆಸ್ಪತ್ರೆ, ಹೆಸರು ಬೇಡ, ಅವ್ರ ಹತ್ರ ಹೋದೆ ನಾನು. ನಾನು ಹೋದ ತಕ್ಷಣ ಡಾಕ್ಟ್ರು ಡಾಕ್ಟ್ರು ನೋಡೋದಕ್ಕಿಂತ ಮುಂಚೆ ಒಬ್ಬ ಪಿ ಆರ್ ಓಗೆ ನನ್ನನ್ನು ರೆಫರ್ ಮಾಡಿದರು. ಭಾಳ ಸುಂದರಿಯಾದ ಒಬ್ಬ ಹೆಣ್ಣು ಮಗಳು ನನ್ನನ್ನು ಪಕ್ಕದ ಒಂದು ಒಳ್ಳೆಯ ಏರ್ ಕಂಡೀಷನ್ ರೂಮಿಗೆ ಕರ್ಕೊಂಡೋಗಿ ಕೂರಿಸ್ಕೊಂಡು, ನೀವೇನು, ನಿಮ್ಮ ಕೆಲಸ ಏನು, ನಾನು ರಿಟೈರ್ ಆಗಿದ್ದೀನಿ ಇನ್ಮೇಲೆ, ನಿಮ್ಮ ಪೆನ್ಷನ್ ಎಷ್ಟು, ನಿಮ್ಮ ಹೆಂಡ್ತಿ ಏನು ಕೆಲಸ ಮಾಡ್ತಾ ಇದ್ದಾರೆ, ನಿಮ್ಮ ಮಗ ಏನು ಕೆಲಸ ಮಾಡ್ತಾ ಇದ್ದಾರೆ, ನಿಮ್ಮ ಸೊಸೆ ಏನು ಕೆಲಸ ಮಾಡ್ತಾ ಇದ್ದಾರೆ, ಈ ತಫ್ಶೀಲೆಲ್ಲ ವಿಚಾರಿಸೋಣ. ನನಗೆ ಗೊತ್ತಾಗ್ಲಿಲ್ಲ ಎಷ್ಟೊಂದು ಪ್ರೀತಿಯಿಂದ ನಮ್ಮ ಸಂಸಾರದ ಬಗ್ಗೆ ಕೇಳ್ತಾ ಇದಾರಪ್ಪ ಇವರು ಅಂತೇಳಿ ನಾನು ಬಹಳ ಡೀಟೇಲ್ಸನ್ನ ಎಲ್ಲ ಹೇಳಿದೆ. ಆಮೇಲೆ ಗೊತ್ತಾಯ್ತು, ಅವ್ರು ಹೇಳಿದರು, ನೋಡಿ ಎರಡೂ ಕಣ್ಣಿನ ಕ್ಯಾಟ್ರಾಕ್ಟ್ ಆಸ ಇದು ಭಾಳ ಚೆನ್ನಾಗಿ ಮಾಡೋದಕ್ಕೆ ಒಂದು ಲಕ್ಷ ರೂಪಾಯಿ ಆಗುತ್ತೆ ಅಂತ. ನಾನು ತಕ್ಷಣ ಶಾಕ್ ಆಗೋ ಬಂದೆ ನಾನು. ಆಮೇಲೆ ನಾನು ಅದರ ಅರ್ಧಕ್ಕಿಂತ ಕಡಿಮೆ ದುಡ್ಡಿನಲ್ಲಿ ನಮ್ಮ ಪರಿಚಿತ ವೈದ್ಯರ ಮೂಲಕ ಎರಡು ಕಣ್ಣಿನ ಕ್ಯಾಟ್ರಾಕ್ಟ್ ಆಸ್ಪತ್ರೆ ಚಿಕಿತ್ಸೆಯನ್ನು ಪಡ್ಕೊಂಡೆ. ಇದು ಇನ್ನೂ ಈ ಥರದ ಕಥೆಗಳನ್ನು ಹೇಳ್ತಾ ಹೋದರೆ ಭಾಳ ಇವೆ. ಅಮೆರಿಕಾದಲ್ಲಿ ಜೀವ ಇದು ಹೆಲ್ತ್ ಇನ್ಶೂರೆನ್ಸಿನ ಒಂದು ರ್ಯಾಕೆಟ್ ಎಷ್ಟು ದೊಡ್ಡದಾಗಿದೆ ಅಂತಂದರೆ, ಹೆಲ್ತ್ ಇನ್ಶೂರೆನ್ಸ್ ಇಲ್ಲದೆ ಇರೋರಿಗೆ ಕಾಯಿಲೆ ಬಂದರೆ ಅವರಿಗೆ ಸತ್ತೋಗೋದು ಒಂದೇ ಮಾರ್ಗ ಅನ್ನುವಂತಹ ಸ್ಥಿತಿ ಇದೆ. ಇವತ್ತು ನಮ್ಮ ದೇಶದಲ್ಲೂ ಸಹ ಅಂತಹ ಸ್ಥಿತಿ ಏರ್ಪಡ್ತಾ ಇದೆ. ಅದರಿಂದ ಸರ್ಕಾರಗಳು ನಿಜವಾಗಿ ಎಚ್ಚರ ವಹಿಸಿ ಪ್ರೈಮರಿ ಹೆಲ್ತ್ ಸೆಂಟರ್ಗಳನ್ನು ಬಹಳ ಚೆನ್ನಾಗಿ ಇಂಪ್ರೂವ್ ಮಾಡಬೇಕು. ಬರೀ ಅಲ್ಲಿ ಈಗ ಪ್ರೈಮರಿ ಹೆಲ್ತ್ ಸೆಂಟರ್ಗಳಿಗೆ ಡಾಕ್ಟ್ರುಗಳು ಹೋಗೋದೇ ಕಷ್ಟ. ಅವರು ಇಷ್ಟೊಂದು ದುಡ್ಡು ಖರ್ಚು ಮಾಡಿ M B B S pass ಮಾಡಿದವರು ಯಾವುದೋ ಒಂದು ಹಳ್ಳಿ ಕೊಂಪೆಗೆ ಡಾಕ್ಟ್ರಾಗಿ ಹೋಗೋದಕ್ಕೆ ಅವರು ಇಷ್ಟಪಡೋದಿಲ್ಲ. ಅದರಿಂದ ಪ್ರೈಮರಿ ಹೆಲ್ತ್ ಸೆಂಟರ್ಗಳು ಚೆನ್ನಾಗಿ ಒಳ್ಳೆ ಡಾಕ್ಟ್ರುಗಳು ಇರಬೇಕು, ಮತ್ತು ಅಲ್ಲಿ ಸೇವಾ ವ್ಯವಸ್ಥೆಯೂ ಸಹ ಸರಿಯಾಗಿರಬೇಕು, ಔಷಧಿಗಳು ಎಲ್ಲ ಸಿಗುವಂತೆ ಆಗಬೇಕು. ನಾನು ಈಗಾಗಲೇ ಹೇಳಿದಂತೆ ಈಗಿರೋ ವ್ಯವಸ್ಥೆಯ ಹತ್ತರಷ್ಟು ಮತ್ತು ಇನ್ನೂ ಹೆಚ್ಚು ದಕ್ಷತೆಯಿಂದ ಗುಣಮಟ್ಟದಿಂದ ಅವರು ಆಗಬೇಕು. ಜೊತೆಯಲ್ಲಿ ಪ್ರೈವೇಟ್ ಆಸ್ಪತ್ರೆಗಳ ಮೇಲೂ ಸಹ ಸರ್ಕಾರ ನಿಯಂತ್ರಣವನ್ನು ಸಾಧಿಸಬೇಕು. ಅವು ಸ್ಟಾರ್ ಹೋಟ್ಲ್ಗಳ ಥರ ಇರಬೇಕಾದ ಅಗತ್ಯ ಇಲ್ಲ. ಸ್ಟಾರ್ ಹೋಟ್ಲ್ಗಳ ಥರ ಇದ್ದಾವೆ ಒಂದೊಂದು ಪ್ರೈವೇಟ್ ಆಸ್ಪತ್ರೆಗಳು. ಹೋದರೆ ನಮ್ಮಂಥವ್ರಿಗೆ ಹೋದವ್ರಿಗೆ ಮುಜುಗರ ಆಗುತ್ತಲ್ಲಿ, ಇನ್ನು ಬಡವರಂತೂ ಹತ್ರನೂ ಹೋಗಕ್ಕೆ ಸಾಧ್ಯ ಇಲ್ಲ ಅನ್ನೋ ರೀತಿಯಲ್ಲಿ ಇವೆ. ಅದರಿಂದ ಪ್ರೈವೇಟ್ ಆಸ್ಪತ್ರೆಗಳ ಮೇಲೂ ಸಹ ಅಂತಹ ಒಂದು ನಿಯಂತ್ರಣವನ್ನು ಸರ್ಕಾರ ಸಾಧಿಸಿ ಒಂದು ಒಳ್ಳೆಯ ಆರೋಗ್ಯ ವ್ಯವಸ್ಥೆಯನ್ನು ಒದಗಿಸದೇ ಇದ್ದರೆ ಪ್ರಜಾಪ್ರಭುತ್ವ ಅಂತ ಹೇಳ್ಕೊಳ್ಳೋದಕ್ಕೆ ನಮಗೆ ಯಾವ ಹಕ್ಕು ಇಲ್ಲ ಅನ್ನೋ ಮಾತನ್ನು ಇಲ್ಲಿ ನಿಮ್ಮ ಮುಂದೆ ಹೇಳೋದಕ್ಕೆ ಬಯಸ್ತೇನೆ.